ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ಲೈವ್ ಕ್ಲಾಸಿಗೆ, ರೆಕಾರ್ಡ್ ಕ್ಲಾಸಿಗೆ, ಕ್ವಿಜ್ಗಳಿಗೆ ಜಾಯ್ನ್ ಆಗಿ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಇವುಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬಹುದು. ನನ್ನ ಕ್ಲಾಸ್ ಟೈಮಿಂಗ್ಸು ಬದಲಾವಣೆ ಆಗ್ತಾ ಇರುತ್ತೆ. ಈ ಕಾರಣದಿಂದ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಜಾಯ್ನ್ ಆದರೆ ನಾನು ಅಲ್ಲಿ ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ಕೆ ಇ ಎ ನಡೆಸುವಂಥ F D A S D A ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಆ ಪ್ರಶ್ನೆ ಪತ್ರಿಕೆಗಳೆಲ್ಲ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡು ಮೂರು ನಾಲ್ಕು ಐದರಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸಿರ್ತಕ್ಕಂಥ ಪರೀಕ್ಷೆಗಳು. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ನ ಹಾಕಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. ಪ್ರಶ್ನೆ ಐವತ್ತ ಒಂದು, ಉಪವನವನ್ನು ಒಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧ ಯಾಗದ ಕುದುರ್ ಶ್ರೀರಾಮನ ಕುದುರೆಯು. ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ತಾ ಇದ್ದು ಮೊದಲು, ಈಗ ಎ ಬಿ ಸಿ ಡಿ ಅಂತ ಹೇಳ್ತೀವಿ. A B C D E F G ಮುಂದಕ್ಕೂ ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಟಾಗ ಪ್ರಶ್ನೆಗಳು ಕಷ್ಟ ಆಗ್ತವೆ ಮತ್ತು ಸಮಯ ಹೆಚ್ಚು ಬೇಕಾಗುತ್ತೆ. ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ, ಈ ರೀತಿ ವಾಕ್ಯಗಳಲ್ಲಿ ಪದಗಳನ್ನು ಅದಲು ಬದಲು ಮಾಡಿ ಜೋಡಣೆ ಮಾಡಕ್ಕೆ ಕೊಟ್ಟಾಗ ಸಾಮಾನ್ಯವಾಗಿ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರಶ್ನೆಗಳಲ್ಲಿ ಕ್ರಿಯಾಪದ ಕೊನೆಯಲ್ಲಿರುತ್ತೆ. ಇದು ಒಂದು ನಿಮಗೆ ಗೊತ್ತಿರಲಿ. ಅದನ್ನ ಯೋಚನೆ ಮಾಡಿದಾಗ ಬೇಗ ಆನ್ಸರ್ನ ಗುರುತಿಸಬಹುದು. ಒಂದು ಈಗ ಆಪ್ಷನ್ ಫೋರ್ ಇರ್ಬೋದು ಅಂತ ನಾವು ಅನ್ಕೊಂಡ್ರೆ, ಆಪ್ಷನ್ ಫೋರ್ ಅಂತ ಅನ್ಕೊಂಡ್ರೆ ಎಫ್ ಒನ್. ಇನ್ನೊಂದು ನಿಮಗೆ ಗೊತ್ತಿರಲಿ, ಕನ್ನಡದಲ್ಲಿ ವಾಕ್ಯ ರಚನಾ ಕ್ರಮ ಕರ್ತೃಪದ ಪ್ರಾರಂಭದಲ್ಲಿರುತ್ತೆ, ಪ್ರಾರಂಭದಲ್ಲಿ ಇರಬೇಕು. Two three four five six seven. ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಒಕ್ಕಿತು. ನೋಡಿ, ಡಿ ಕರೆಕ್ಟಾಗಿ ಬರುತ್ತೆ. ಅಂದರೆ ನೀವು ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕಾದ್ರೆ ಒಂದು ಕ್ರಿಯಾಪದ ಕೊನೆಯಲ್ಲಿ ಬರುತ್ತೆ ಅನ್ನೋದು ನಿಮ್ಮ ಗಮನದಲ್ಲಿರಬೇಕು. ಎರಡನೇದು, ಯಾವುದು ಸರಿ ಅನ್ಸುತ್ತೋ ಅವುಗಳನ್ನು ಈ ರೀತಿ ನಂಬರ್ ಹಾಕ್ಕೊಂಡು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೋಬೇಕು. ಆಮೇಲೆ ಒನ್ ಟೂ ತ್ರೀ ಸಾಧ್ಯ ಆದರೆ ಇವನ್ನ ಚೆಕ್ ಮಾಡಿದ್ರು ಗೊತ್ತಾಗುತ್ತೆ. ಒಂದು ಮೂರು ಚೆಕ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಬಿ ಸಿ ಎ ಒಕ್ಕಿತು ವಾಲ್ಮೀಕಿಗಳ ಉಪವನವನ್ನು, ತಪ್ಪಾಗುತ್ತೆ ನೋಡಿ. ಜಿ ಎಫ್ ಡಿ ಕುದುರೆಯು ಶ್ರೀರಾಮನ ಪುಣ್ಯಾಶ್ರಮದ, ನೋಡಿ ಇಲ್ಲೇ ತಪ್ಪಾಗುತ್ತೆ. ಸಿ ಡಿ ಎಫ್ ವಾಲ್ಮೀಕಿಗಳ ಪುಣ್ಯಾಶ್ರಮದ ಶ್ರೀರಾಮನ ಅಶ್ವಮೇಧ, ನೋಡಿ ಇಲ್ಲೇ ತಪ್ಪಾಗ್ಬಿಡುತ್ತೆ. ಈ ರೀತಿ ಕ್ರಾಸ್ ಚೆಕ್ ಮಾಡಿಕೊಂಡು ನೀವು ಡಿ ಅಂತ ಆನ್ಸರ್ ಮಾಡಬೇಕು. ನಮಸ್ತೆ ಎಲ್ರಿಗೂ. ಪ್ರಶ್ನೆ ಸಂಖ್ಯೆ ಐವತ್ತ ಒಂದು. ಐವತ್ತ ಒಂದು ಆಪ್ಷನ್ ಫೋರ್. ಪ್ರಶ್ನೆ ಐವತ್ತ ಎರಡು, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆ ಗುರುತಿಸಿ. ಐವತ್ತೊಂದನೇ ಪ್ರಶ್ನೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದೆ, ಆ ವಾಕ್ಯನೇ ಇದೆ. ಸರಳ ವಾಕ್ಯ, ಸಂಯುಕ್ತ ವಾಕ್ಯ ಮತ್ತೆ ಮಿಶ್ರ ವಾಕ್ಯಕ್ಕೆ ಉದಾಹರಣೆ ಅದನ್ನು ಕೊಟ್ಟಿದ್ದಾರೆ. ಆ ಪುಸ್ತಕದಲ್ಲಿ ರೆಫರ್ ಮಾಡ್ಕೋಬಹುದು. But P Q R S A B C D ಜೋಡಿಸ್ಬೇಕಾದ್ರೆ ಆ ಪುಸ್ತಕ ಈ ಪುಸ್ತಕ ಅಂತ ಏನಿಲ್ಲ. ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಿಕೊಂಡು ಈಗ ದಿನಪತ್ರಿಕೆಗಳನ್ನ ಓದೋ ಹವ್ಯಾಸ ಇದ್ರೆ ಕರೆಕ್ಟಾಗಿ ಮಾಡ್ತೀರ. ನಾಲ್ಕು ವಾಕ್ಯ ಕೊಟ್ಟಿದ್ದಾರೆ, ಅರ್ಥವತ್ತಾದ ವಾಕ್ಯ. ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ ಒಂದು ದಿನ ಜಗತ್ತು. ಆಪ್ಷನ್ ಟು, ಒಂದು ದಿನ ಹೀಗೆ ಯುದ್ಧ ಮುಂದುವರಿತಿದ್ದರೆ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ ಜಗತ್ತು. ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದೆ ಮರುಭೂಮಿ ಆಗುತ್ತೆ. ಆಪ್ಷನ್ ಫೋರ್, ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ ಒಂದು ದಿನ ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು. ನೋಡಿ, ನಾಲ್ಕರಲ್ಲೂ ವಾಕ್ಯಗಳು ಅರ್ಥವನ್ನ ಕೊಡ್ತಾ ಇದ್ದಾವೆ. ಒಂದು ವೇಳೆ ನೀವು ಬೇರೆಯವರಿಗೆ ಈ ವಾಕ್ಯವನ್ನ ಹೇಳಿದ್ರೆ ನಾಲ್ಕು, ಅದ್ರಲ್ಲಿ ಏನು ಅರ್ಥ ಇದೆ ಅನ್ನೋದನ್ನ ಅವ್ರು ಗ್ರಹಿಸ್ತಾರೆ. ಆದರೆ ನಾಲ್ಕರಲ್ಲಿ ಯಾವುದು ಬೆಸ್ಟು ಅದನ್ನು ನೀವು ಕರೆಕ್ಟಾಗಿ ಚಾಯ್ಸ್ ಮಾಡ್ಕೋಬೇಕು. ಈ ಥರದವೆಲ್ಲ ಪ್ರಶ್ನೆಗಳನ್ನ ನೀವು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿದ್ರೆ ಮಾತ್ರ ಸಾಧ್ಯ. ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಹಾಗಾದ್ರೆ ಒಂದನೇದಕ್ಕೂ ಮತ್ತೆ ಮೂರನೇದಕ್ಕೂ ವ್ಯತ್ಯಾಸ ಏನು, ಅಥವಾ ಒಂದು ಎರಡು ನಾಲ್ಕು ಯಾಕೆ ತಪ್ಪು ಅಂತ. ಹೀಗೆ ಯುದ್ಧ ಮುಂದುವರಿತಿದ್ದರೆ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ ಒಂದು ದಿನ ಜಗತ್ತು. ಇಲ್ಲಿ ಅದಲು ಬದಲು ಮಾಡಿದ್ದಾರೆ ನೋಡಿ, ಇಷ್ಟೇ ವ್ಯತ್ಯಾಸ ನೋಡಿ. ಇಲ್ಲಿ ಅಲ್ಲಿ ಇಲ್ಲಿ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಮತ್ತೆ ಎರಡನೇದು ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಮತ್ತೆ ಮೂರನೇದು ನೋಡಿ ಅದಲು ಬದಲು ಮಾಡಿದ್ದಾರೆ. ನಾನು ಮತ್ತೆ ಇಲ್ಲೂ ಅಷ್ಟೇ ನಿಮಗೆ ಏನು ಹೇಳೋದು ಅಂದ್ರೆ, ಈ ರೀತಿ ಕೊಟ್ಟಾಗ ನೈಂಟಿ ನೈನ್ ಪರ್ಸೆಂಟು ವಾಕ್ಯದ ಕೊನೆಯಲ್ಲಿ ಕ್ರಿಯಾಪದ ಅಥವಾ ಕ್ರಿಯೆಯನ್ನ ಸೂಚಿಸುವಂತ ಪದಗಳಿರ್ತವೆ. ಅದು ಮರುಭೂಮಿ ಆಗುತ್ತದೆ ಅಂತ ಬರಬೇಕಿತ್ತು, ಮರುಭೂಮಿ ಆಗುತ್ತೆ ಅಂದ್ರೆ ಅದು ಕ್ರಿಯಾಪದನೆ. ನಾವು ಸಾಮಾನ್ಯವಾಗಿ ಗ್ರಂಥಸ್ಥ ರೂಪದಲ್ಲಿ ಬರಿಬೇಕಾದ್ರೆ ಮರುಭೂಮಿ ಆಗುತ್ತದೆ ಅಂತ ಬರೆದ್ರೆ, ಮಾತಾಡ್ಬೇಕಾದ್ರೆ ಅಥವಾ ಹೇಳ್ಬೇಕಾದ್ರೆ ಮರುಭೂಮಿ ಆಗುತ್ತೆ ಅಂತ ಹೇಳ್ತೀವಿ. ಇದನ್ನ ಒಂದು ಸೂಕ್ಷ್ಮವಾಗಿ ಗಮನಿಸಿದ್ರೆ ನೀವು ಆನ್ಸರ್ ಮಾಡ್ಬೋದಿತ್ತು. ನಾಲ್ಕನ್ನು ಓದ್ಕೊಳ್ಳಿ, ನಾಲ್ಕರಲ್ಲಿ ಯಾವ್ದಲ್ಲ ಅಂತ ನೀವು ಗುರುತಿಸ್ಕೊಳ್ಳಿ, ಸರಿಯಾದ ಉತ್ತರವನ್ನ ಆಯ್ಕೆ ಮಾಡ್ಕೊಳ್ಳಿ. ನೀವು ಒನ್ ಟೂ ಫೋರ್ಗೆ ಕಂಪೇರ್ ಮಾಡಿದ್ರೆ ಬೆಸ್ಟ್ ಇರೋದು ತ್ರೀ. ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಐವತ್ತ ಮೂರನೇ ಪ್ರಶ್ನೆ, ಆರು ಸೊನ್ನೆ ಮೂರು ಎಂಟು ಐದು ಏಳು ಇವು ಇಂಗ್ಲಿಷ್ ಅಂಕೆಗಳು, ಕನ್ನಡ ಅಂಕೆಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆರು ಸೊನ್ನೆ ಎರಡು ಕಡೆನೇ ಇರೋದು, ಒನ್ ಮತ್ತೆ ಫೋರ್ ಅಲ್ಲ. ಮೂರು ಮೂರಿರೋದು ಇದೊಂದೇ ಕಡೆ. ಉತ್ತರ ಆಪ್ಷನ್ ತ್ರೀ ಆಗುತ್ತೆ. ನೀವು ಒಂದರಿಂದ ಒಂಬತ್ತರವರೆಗೆ ಕನ್ನಡ ಅಂಕೆಗಳನ್ನು ಕಲ್ತ್ಕೋಬೇಕು. ನೆಕ್ಸ್ಟು ಐವತ್ತ ನಾಲ್ಕನೇ ಪ್ರಶ್ನೆ, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನ ಗುರುತಿಸಿ ಅಂತ ಇದೆ. ಇಲ್ಲಿ ನಾಲ್ಕು ವಾಕ್ಯಗಳು, ನಾಲ್ಕು ಒಂದೇ ವಾಕ್ಯ ನಾಲ್ಕು ರೂಪದಲ್ಲಿದೆ. ಲೇಖನ ಚಿಹ್ನೆಗಳು ನಿಮಗೆ ಮೊದಲನೇದು ಉತ್ತರ ಗೊತ್ತಾಗುತ್ತೆ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರಲ್ಲ, ಆಶ್ಚರ್ಯ ಸೂಚಕ ಚಿಹ್ನೆ ಬರುತ್ತೆ ಒಂದನೇದು. ಎರಡನೇದು, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ ಬರಲ್ಲ, ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ. ಅಂದ್ರೆ ಆಪ್ಷನ್ ತ್ರೀ ನೋಡಿ, ಆಶ್ಚರ್ಯ ಸೂಚಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ. ಉತ್ತರ ಆಪ್ಷನ್ ಫೋರ್. ಇಲ್ಲಿ ಉಳಿದಂತೆ ಇಲ್ಲಿ ಅಲ್ಪ ವಿರಾಮ ಬರಲ್ಲ, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ ಬರಲ್ಲ. ಈ ರೀತಿ ನೋಡ್ಕೊಳ್ತಾ ನೀವು ಆನ್ಸರ್ ಮಾಡಬೇಕು. ಐವತ್ತ ನಾಲ್ಕು ಆಪ್ಷನ್ ಟೂ. ಅವ್ರು ಬಿಟ್ಟಿರ್ತಕ್ಕಂಥ ಅಫಿಷಿಯಲ್ ಕೀ ಆನ್ಸರ್ನ ನೀವು ಗಮನಿಸ್ತಾ ಹೋಗಬೇಕು. ನೆಕ್ಸ್ಟು ಐವತ್ತ ಐದನೇದು, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ಸಂತೆಯ ಹೊತ್ತಿಗೆ, ಹೊತ್ತು ಅಂದರೆ ಸಮಯ ಅಂತ, ಸಮಯ. ಮೂರು ಮೈಲಿ ನಡೆದರಂತೆ, ಮೂರು ಮೊಳ ನೇಯ್ದರಂತೆ, ಬಂದು ನೆರೆದರಂತೆ, ದೂರದಿಂದ ಬಂದರಂತೆ. ಸಂತೆಯ ಹೊತ್ತಿಗೆ ಮೂರು ಮೊಳ ನೇಯ್ದರಂತೆ. ಐವತ್ತೈದು ಟೂ. ಸಂತೆ ಹೊತ್ತಿಗೆ, ಸಂತೆಯ ಸಮಯಕ್ಕೆ ಮೂರು ಮೊಳ, ಮೊಳ ಅಂದ್ರೆ ಅಳತೆಯ ಒಂದು ಪ್ರಮಾಣ, ನೇಯ್ದರಂತೆ. ಇದು ಗಾದೆ ಮಾತನ್ನ ಪೂರ್ಣಗೊಳಿಸುವಂಥದ್ದು. ನೆಕ್ಸ್ಟು ಐವತ್ತ ಏಳನೇ ಪ್ರಶ್ನೆ, ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆ ಆಗಿತ್ತು. ಗೆರೆ ಎಳೆದ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ವಕಾರಾಗಮ ಸಂಧಿ, ಯಕಾರಾಗಮ ಸಂಧಿ, ಲೋಪಸಂಧಿ, ಆದೇಶ ಸಂಧಿ. ಇಲ್ಲಿ ನೋಡಿ, ಮೊದಲು ಬಿಡಿಸ್ ಬರ್ಕೋಬೇಕು. ಆ ಪ್ಲಸ್ ಊರಿನಿಂದ ಅಥವಾ ಆ ಪ್ಲಸ್ ಊರು, ಎರಡು ರೀತಿ ಬೇಕಾದ್ರೂ ಬಿಡಿಸ್ಕೋಬಹುದು. ಇಲ್ಲಿ ಆಕಾರಕ್ಕೆ ಊಕಾರ ಬಂದಿದೆ, ಆಗ ನೋಡಿ ಇಲ್ಲಿ ವಕಾರ ಆಗಮ ಆಗಿರುವಂಥದ್ದು. ಇದು ವಕಾರಾಗಮ ಸಂಧಿ, ಆಪ್ಷನ್ ಒನ್. ಐವತ್ತ ಏಳನೇ ಪ್ರಶ್ನೆ.
ಇಲ್ಲಿ ನೀವು ಬಿಡಿಸಿ ಬರ್ಕೊಂಡ ತಕ್ಷಣ ಇದು ಈಸಿ ಇದೆ ಬಿಡಿ. ಆದೇಶ ಸಂಧಿ ಅಲ್ಲ, ಏಕೆಂದ್ರೆ ವ್ಯಂಜನ ಸಂಧಿ ಆಗಲ್ಲ. ಸ್ವರ ಸಂಧಿಗಳಲ್ಲಿ ಮೂರು ಆಗ್ಬೇಕು, ಯಕಾರನೂ ಆಗಲ್ಲ, ಲೋಪ ಸಂಧಿ ಆಗಲ್ಲ. ಐವತ್ತ ಎಂಟನೇ ಪ್ರಶ್ನೆ, ಹುಡುಗ ರೂಢನಾಮ ಆದರೆ ಆವಾಡಿಗ ಅನ್ವರ್ಥನಾಮ, ಅಂಕಿತನಾಮ, ರೂಢನಾಮ, ಸರ್ವನಾಮ. ರೂಢನಾಮ ಅಲ್ಲ, ಅನ್ವರ್ಥನಾಮ, ಅಂಕಿತನಾಮ. ಅಂಕಿತನಾಮಗಳು ಗುರುತಿಸಲು ಇಟ್ಟಂತ ಹೆಸರುಗಳು. ಸರ್ವನಾಮ ಅಲ್ಲ, ಅಂಕಿತನಾಮ ಅಲ್ಲ, ಅನ್ವರ್ಥನಾಮ. ಆಪ್ಷನ್ ಒನ್ ಇದಕ್ಕೆ ಸರಿಯಾದಂಥ ಉತ್ತರ. ಐವತ್ತೊಂಬತ್ತನೇ ಪ್ರಶ್ನೆ, ಎಳೆಗರು ಈ ಸಂಧಿ ಪದವನ್ನ ಬಿಡಿಸಿ ಬರೆಯಿರಿ ಅಂತ. ಎಳೆ ಪ್ಲಸ್ ಗರು, ಎಳೆಯ ಪ್ಲಸ್ ಕರು, ಎಳೆ ಪ್ಲಸ್ ಕರು, ಎಳೆಯ ಪ್ಲಸ್ ಕರು. ಇಲ್ಲಿ ಕಕಾರದ ಬದಲು ಗಕಾರ ಬಂದಿದೆ. ಈಗ ಎಳೆ ಪ್ಲಸ್ ಗರು ಇದು ಉತ್ತರ ಅಲ್ಲ, ಎಳೆಯ ಪ್ಲಸ್ ಗರು ಇದು ಉತ್ತರ ಅಲ್ಲ. ಈಗ ಎಳೆಯ ಪ್ಲಸ್ ಕರು, ಎಳೆ ಕರು, ಇವುಗಳಲ್ಲಿ ಅವರೇ ಸಂಧಿ ಪದ ಅಂತ ಕೊಟ್ಟಿರೋದ್ರಿಂದ ನಾವದನ್ನ ಸಮಾಸದ ರೀತಿ ಬಿಡಿಸಬಾರ್ದು. ಎಳೆ ಪ್ಲಸ್ ಕರು, ಎಳೆ ಗರು ಆದೇಶ ಸಂಧಿ ಆಗುತ್ತೆ. ಒಂದು ವೇಳೆ ಎಳೆಗರು ಅನ್ನೋದನ್ನ ವಿಗ್ರಹ ವಾಕ್ಯ ಮಾಡಿ ಎಳೆಗರು ಎನ್ನುವಂಥ ಸಮಾಸ ಪದವನ್ನ ಬಿಡಿಸಿ ಬರೆಯಿರಿ, ವಿಗ್ರಹ ವಾಕ್ಯ ಮಾಡಿ ಅಂದಾಗ ಉತ್ತರ ಎಳೆಯ ಪ್ಲಸ್ ಕರು ಆಗುತ್ತೆ. ಅಂದ್ರೆ ಅಲ್ಲಿ ವಿಭಕ್ತಿ ಪ್ರತ್ಯಯ ಇರುತ್ತೆ, ಅನಂತರ ಅದು ಲೋಪ ಆಗಿ ಸಮಾಸ ಪದ ಆಗುವಂಥದ್ದು. ಐವತ್ತ ಆರನೇ ಪ್ರಶ್ನೆ ಒಂದು, ಆಪ್ಷನ್ ಟು, ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು? ಒಂದು ಪ್ರ ವಾಕ್ಯ ಇರುತ್ತೆ, ಅದು ಪ್ರಧಾನ ವಾಕ್ಯ. ಆ ಪ್ರಧಾನ ವಾಕ್ಯಕ್ಕೆ ಅನೇಕ ಅಧೀನ ವಾಕ್ಯಗಳು ಬರ್ತವೆ. ಆಗ ಯಾವ ಲೇಖನ ಚಿಹ್ನೆಯನ್ನ ಬಳಸಬೇಕು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಟು, ಅರ್ಧ ವಿರಾಮ ಚಿಹ್ನೆಯನ್ನ ಬಳಸ್ತಾ ಹೋಗ್ತೀವಿ ನಾವು. ನೀವು ಉದಾಹರಣೆಗೆ ಎರಡು ವಾಕ್ಯ ಇದಾವೆ ಅಂತ ಅನ್ಕೋಣ, ಒಂದು ಪ್ರಧಾನ ವಾಕ್ಯ, ಒಂದು ಉಪವಾಕ್ಯ.
ಅಥವಾ ಒಂದು ವಾಕ್ಯ ಇದೆ, ಆ ವಾಕ್ಯದಲ್ಲಿ ಒಂದು ಪ್ರಧಾನ ವಾಕ್ಯ, ಮೂರು ಉಪವಾಕ್ಯಗಳಿದ್ದಾವೆ. ಆ ಉಪವಾಕ್ಯಗಳನ್ನೇ ಅಧೀನ ವಾಕ್ಯ ಅಂತ ಕರಿತೀವಿ. ಆ ಉಪವಾಕ್ಯಗಳು ಮುಗಿದ ತಕ್ಷಣ ಯಾವ ಲೇಖನ ಚಿಹ್ನೆಯನ್ನು ಬಳಸ್ತೀವಿ? ಅರ್ಧ ವಿರಾಮ ಲೇಖನ ಚಿಹ್ನೆಯನ್ನು ಬಳಸ್ತೀವಿ. ನಿಮಗೆ ನಿಮಗೆ ಲೇಖನ ಚಿಹ್ನೆಗಳ ಬಗ್ಗೆ ಇತ್ತೀಚೆಗೆ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾರೆ, ಅದು ನಿಮ್ಮ ಗಮನದಲ್ಲಿರಲಿ. ಸರ್, ಐವತ್ತಾರಕ್ಕೆ ಒಂದು ವಾಕ್ಯ ಬರೆದು ಹೀಗೆ ಅಂತನಾ? ಓಕೆ, ನೀವು ಬೇಕಾದ್ರೆ ಇದಕ್ಕೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ರೆಫರೆನ್ಸ್ ಇದೆ, ನೀವು ಬೇಕಾದ್ರೆ ತಗೋಬೋದು. ವಾಕ್ಯಗಳು ಅಂತ ಕೊಟ್ಟಿದ್ದಾರೆ, ಆ ವಾಕ್ಯದಲ್ಲಿ ಅಥವಾ ಲೇಖನ ಚಿಹ್ನೆಗಳು ಕೊಟ್ಟಿದ್ದಾರಲ್ಲ, ಆ ಲೇಖನ ಚಿಹ್ನೆಗಳು ಬೇಕಾದರೂ ನೀವು ಬಳಸ್ಕೋಬೋದು. ಓಕೆ, ಬರೆದು ತೋರಿಸ್ತೀನಿ ನೋಡಿ. ಅವ್ರ ಹತ್ರ ಪುಸ್ತಕ ಯಾರ ಹತ್ರ ಇಲ್ಲ ಅವರು ಬರ್ಕೊಳ್ಳಿ. ಪುಸ್ತಕ ಇರೋರು ನಿಮಗೆ ಲೇಖನ ಚಿಹ್ನೆಗಳು ಅಂತ ಇದೆ, ನೀವು ಅದನ್ನು ತಗೊಂಡ್ರೆ ಅಲ್ಲಿ ಬೇಕಾದ್ರೆ ಅದನ್ನು ರೆಫರ್ ಮಾಡ್ಬೋದು. ಬರಿತೀನಿ, ಬರ್ಕೊಳ್ಳಿ. ಇಲ್ಲಿ ಗಮನಿಸಬೇಕಾಗಿರೋದೇನೆಂದ್ರೆ, ಅವನು ಕಾಶಿ ರಾಮೇಶ್ವರಗಳಿಗೆ ಹೋಗಿ ಬಂದನು, ಇದು ಒಂದು ವಾಕ್ಯ. ಆದರೂ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ ಅನ್ನೋದು ಇನ್ನೊಂದು ವಾಕ್ಯ. ಇಲ್ಲಿ ಪ್ರಧಾನ ವಾಕ್ಯ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ, ಅಧೀನ ವಾಕ್ಯ ಅವನು ಕಾಶಿ ರಾಮೇಶ್ವರಗಳಿಗೆ ಹೋಗಿ ಬಂದನು. ಈ ಪ್ಲೇಸಲ್ಲಿ ನೋಡಿ ನೀವು, ಅಂದರೆ ಒಂದು ಉಪವಾಕ್ಯದ ಕೊನೆಯಲ್ಲಿ ಅರ್ಧ ವಿರಾಮ ಚಿಹ್ನೆಯನ್ನ ಬಳಸಬೇಕು. ಇಲ್ಲಿ ನೋಡಿ, ಇಲ್ಲಿ ಇದು ಮೋಸ್ಟ್ಲಿ ಕ್ಲಿಯರ್ ಆಯಿತು ಅಂತ ಅನ್ಸುತ್ತೆ. ಈಗ ಇನ್ನೊಂದು ವಾಕ್ಯ, ಎರಡು ವಾಕ್ಯ ಇರ್ತವೆ. ಎರಡು ವಾಕ್ಯ ಇದ್ದಾಗಲೂ ನೀವು ಅದನ್ನು ಬಳಸಬೇಕು. ಆ ದಿನ ಮಳೆ ಬಂದಿತ್ತು ಒಂದು ವಾಕ್ಯ, ಆದುದರಿಂದ ಆಟವಾಡಲಿಲ್ಲ ಇನ್ನೊಂದು ವಾಕ್ಯ, ಇದು ಆಟಗಾರರಿಗೆ ಸ್ವಲ್ಪ ನಿರಾಸೆಯನ್ನು ಉಂಟು ಮಾಡಿತ್ತು, ಇದು ಇನ್ನೊಂದು ವಾಕ್ಯ. ಒಟ್ಟು ಮೂರು ವಾಕ್ಯಗಳಿದ್ದಾವೆ. ಈ ಮೂರು ವಾಕ್ಯದಲ್ಲಿ ಆ ದಿನ ಮಳೆ ಬಂದಿತ್ತು ಅಲ್ಲಿ ಅರ್ಧ ವಿರಾಮ ಚಿಹ್ನೆ ಬಳಸ್ತೀರಾ, ಆದುದರಿಂದ ಆಟವಾಡಲಿಲ್ಲ ಅಲ್ಲಿ ಅರ್ಧ ವಿರಾಮ ಚಿಹ್ನೆ ಬಳಸ್ತೀರಾ, ಇದು ಆಟಗಾರರಿಗೆ ಸ್ವಲ್ಪ ನಿರಾಸೆಯನ್ನು ಉಂಟು ಮಾಡಿತ್ತು ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತೀರಾ. ಈ ರೀತಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನಾದ್ರು ಡೌಟ್ ಇದೆಯಾ? ಏನಾದರೂ ಡೌಟ್ ಇದ್ರೆ ಕೇಳಿ. ಒಂದು ಪುಸ್ತಕ ಇದೆ, ಕನ್ನಡ ವ್ಯಾಕರಣ ಪರಂಪರೆ ಅಂತ, ಡಿ ಎನ್ ಶಂಕರ ಭಟ್ರದ್ದು. ಈ ಪುಸ್ತಕವನ್ನು ರಚನೆ ಮಾಡಿದವರು ಯಾರು ಅಂತಲೂ ಕೇಳ್ಬೋದು. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ, ಇದರ ಕರ್ತೃ ಯಾರು ಅಂತ ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದ್ದಾರೆ. ಕನ್ನಡ ವ್ಯಾಕರಣ ಪರಂಪರೆ ಪುಸ್ತಕದ ಹೆಸರು, ಅದರ ಕರ್ತೃ ಡಿ ಎನ್ ಶಂಕರ ಭಟ್ರು. ಇದೊಂದು ನೋಟ್ ಮಾಡ್ಕೊಳ್ಳಿ. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಕ್ಲಾಸ್ ಟೈಮಿಂಗ್ಸ್ನ ಗ್ರೂಪಲ್ಲಿ ಹಾಕ್ತೀನಿ. ಗ್ರೂಪಲ್ಲಿ ನೀವು ಜಾಯ್ನ್ ಆಗಿ ಟೆಲಿಗ್ರಾಮ್ ಚಾನಲ್ಗೆ. ಏನಾದ್ರು ಡೌಟ್ಸ್ ಇದ್ದರೆ ಅಲ್ಲಿ ಹಾಕ್ಬೋದು, ಅಥವಾ ನಿಮಗೇನಾದರೂ ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ಸೋಷಿಯಲ್ ಮೀಡಿಯಾ ಅಡ್ಮಿನ್ ಇದ್ದರೆ ಅಲ್ಲೂ ನೀವು ಶೇರ್ ಮಾಡಿ. Thank you.